ಅದ್ರ ಜೊತೆಯಲ್ಲಿ ನಮ್ಮ ವೇದಿಕೆಯ ಮೇಲಿರುವಂಥ ಎಲ್ಲರೂ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಬಂದಿದ್ದಾರೆ. ಅದಕ್ಕಾಗಿ ನಾನು ವೇದಿಕೆಯ ಮೇಲಿರುವ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂಥ ತಮ್ಮೆಲ್ಲರಿಗೂ ಸಂದರ್ಭದಲ್ಲಿ ಕ್ರಾಂತಿಕಾರಿ ಹೋರಾಟದ ನಮನಗಳನ್ನು ಹೇಳಲಿಕ್ಕೆ ನನಗೆ ಇಷ್ಟ ಆಗ್ತದೆ. ಅದಕ್ಕಾಗಿ ನಾನು ನಿಮ್ಮೆಲ್ಲರನ್ನ ಒಂದು ಕಡೆ ಇಷ್ಟು ಸುದೀರ್ಘವಾಗಿ ಬಂದಿದ್ದೀವಿ ಅನ್ನೋ ಒಂದು ಇದಿದ್ರು ನಮ್ಮ ಜೊತೆಯಲ್ಲಿ ಈ ಹೋರಾಟದ ಇನ್ನೂ ನೋವಿದೆ. ಕಾರಣ, ಈ ಹೋರಾಟ ಒಂದು ತಾರ್ಕಿಕ ಅಂತ್ಯವನ್ನು ಮುಟ್ಲೇಬೇಕು ಅನ್ನೋ ಒಂದು ಅಚಲವಾದ ವಿಶ್ವಾಸ ಇಟ್ಕೊಂಡು ಈ ಚಳವಳಿಯನ್ನು ನೀವೆಲ್ಲರೂ ಕಟ್ಟಿರುವಂಥದ್ದು. ಆದರೆ ಈ ಸರ್ಕಾರಗಳು ಯಾವ ರೀತಿ ಇದಾವೆ ಅಂತ ಹೇಳ್ಬಿಟ್ಟು BT Venkatesh sir ಹೇಳಿದ್ದಾರೆ, ಮಾವಳ್ಳಿ ಶಂಕರ್ ಸರ್ ಹೇಳಿದ್ದಾರೆ, ಅಂಜನ್ ರೆಡ್ಡಿ ಸರ್ ಹೇಳಿದ್ದಾರೆ, ಯಶವಂತ್ ಅವರು ಹೇಳಿದ್ದಾರೆ, ಸಿದ್ಧಾರ್ಥ ಸರ್ ಅವರು ಹೇಳಿದ್ದಾರೆ. ಈ ಸರ್ಕಾರಗಳ ನೀತಿಗಳಲ್ಲಿ ಬದಲಾವಣೆಗಳಾಗದೇ ಇರೋ ಕಾರಣಕ್ಕೆ ನಮಗೆ ಇರುವಂಥ ಎಲ್ಲ ಆಯಾಮಗಳನ್ನು ನೋಡಿದಾಗ ನಮ್ಮ ಮುಂದೆ ಇರುವಂಥದ್ದು ಒಂದೇ ಒಂದು, ಅದು ಹೋರಾಟದ ಮೂಲಕವೇ ನಮ್ಮ ಭೂಮಿಗಳನ್ನು ಉಳಿಸ್ಕೊಳ್ಬೇಕು ಅನ್ನೋದು ನಮ್ಮೆಲ್ಲರ ತೀರ್ಮಾನ. ಆದರೆ ಇಷ್ಟು ದಿವಸ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಏನೆಲ್ಲ ಮಾಡಬೇಕಿತ್ತೋ ಹೋರಾಟದ ಭಾಗವಾಗಿ ಅದನ್ನೆಲ್ಲವನ್ನ ಮಾಡಿದ್ದೀವಿ ನಾವು. ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮುತ್ತಿಗೆ ಹಾಕೋದು, ಗೆರಾವ್ ಮಾಡೋದು, ಅರೆಸ್ಟ್ ಆಗೋದು, ಕೇಸುಗಳು ಹಾಕಿಸ್ಕೊಳ್ಳೋವಂಥದ್ದು, ಎಲ್ಲ ರೀತಿಯ ರ್ಯಾಲಿಗಳಿರ್ಬೋದು, ಮೆರವಣಿಗೆಗಳಿರ್ಬೋದು, ಬೇರೆ ಬೇರೆ ರೀತಿಯ ಪ್ರಯೋಗಗಳನ್ನು ಮಾಡಿದ್ದೇವೆ. ಆದರೆ ಸರ್ಕಾರ ಒಂದು ರೀತಿ ಯಾವುದೇ ಅವರ ಹಂತದಲ್ಲಿ ತೀರ್ಮಾನ ತಗೊಳ್ಳಿಕ್ಕಾಗದೆ ಮೀನಾಮೇಷವೆಣಿಸ್ತಾ ಇರುವಂಥದ್ದನ್ನು ನೋಡಿದ್ದೀವಿ. ಆದರೆ ಈಗ ಅದಕ್ಕೆ ಒಂದು ತಾರ್ಕಿಕ ಚಡಿಯೇಟನ್ನು ಕೊಡಬೇಕು ಅಂದರೆ, ಆ ಸರ್ಕಾರವನ್ನು ಮಣಿಸಲೇಬೇಕು ಅಂತ ಹೇಳಿದ್ರೆ ನಾವು ದೃಢವಾದ ಸಂಕಲ್ಪವನ್ನು, ನಮ್ಮ ನಾಯಕರ ಮಾತುಗಳನ್ನು ನಿಮ್ಗೆ ಹೇಳಿದಾರಲ್ಲ, ಅದು ನಿಮ್ಮ ಮನಸ್ಸುಗಳಿಗೆ ಏನಾದರೂ ಮುಟ್ಟಿದ್ರೆ, ನಿಮ್ಮ ಮನಸ್ಸುಗಳಲ್ಲಿ ನೀವು ಮಾತಾಡಿಕೊಂಡ್ರೆ ಈ ಹೋರಾಟವನ್ನು ತಾರ್ಕಿಕ ಅಂತ್ಯವನ್ನು ಕಾಣಲಿಕ್ಕೆ ನಾವು ಸಾಧ್ಯ ಆಗ್ತದೆ. ನನಗೆ ಯಾವಾಗಲೂ ಈ ಹೋರಾಟಕ್ಕೆ ನಾವು ಬಂದಾಗ ಅನೇಕ ಮುಖಂಡರುಗಳು, ಅಂಜನ್ ರೆಡ್ಡಿ ಸರ್ ಅವರೆಲ್ಲ ಹೇಳ್ತಾ ಇದ್ರು, ಶ್ರೀನಿವಾಸ್ ಈ ಹೋರಾಟವನ್ನ ಒಂದು ರೀತಿ ಕೃಷ್ಣನ್ ರೀತಿಯಲ್ಲಿ ಕಾಪಾಡ್ತಿದ್ದಾರೆ ಅಂತ. ಆದರೆ ನಾನೇನು ಕೃಷ್ಣನ್ ಅಲ್ಲ, ಆ ಕೃಷ್ಣನ್ ರೀತಿ ಕಾಪಾಡ್ತಾನೋ ಅಂಥದ್ದೇನು ಅನಿಸ್ತಾ ಇಲ್ಲ. ಆದರೂ ಈ ಹೋರಾಟಕ್ಕೆ ಎಲ್ಲರೂ ಶ್ರೀಕೃಷ್ಣನ ರೀತಿಯಲ್ಲಿ ವೇದಿಕೆ ಮೇಲಿರುವಂಥವರು ಕಾಪಾಡ್ತಿದ್ದಾರೆ. ಆದರೆ ಮಹಾಭಾರತ ಯುದ್ಧ ಕೃಷ್ಣನ ಕೈಯಲ್ಲಿ ನಡೀಲಿಲ್ಲ, ಕೃಷ್ಣನ ಕೈಯಲ್ಲಿ ನಡೀಲಿಲ್ಲ. ಕೌರವರು ಒಂದು ಕಡೆ ಇದ್ದಾರೆ ಈಗ, ಅವ್ರ ಕೈಯಲ್ಲಿ ಪೊಲೀಸ್ ಇದೆ, ಅವ್ರ ಕೈಯಲ್ಲಿ ಬಂಡವಾಳಶಾಹಿಗಳಿದ್ದಾವೆ. ನಾವು 100 ಜನ ಸೇರಿದ್ರೆ ಅವರು 200 ಜನ ಪೊಲೀಸ್ನ ಹಾಕಿಸ್ತಾರೆ. ನಮ್ಮ ವಿರುದ್ಧ ಆವಾಗ ಆವಾಗ ಅವ್ರಿಗೂ ನಮಗೆ ಘರ್ಷಣೆಗಳು ನಡೀತಾ ಇದ್ದಾವೆ. ಅವ್ರು ಹೇಳಿ ಕಳಿಸಿದ್ದಾರೆ, ನಿಮ್ಗೆ 5 ಗ್ರಾಮಗಳೆಲ್ಲ 5 ಇಂಚು ಭೂಮಿನೂ ಕೊಡೋದಿಲ್ಲ ಅಂತ ಹೇಳಿದ್ದಾರೆ ಅವರು. ಕೃಷ್ಣ ಸಂಧಾನಕ್ಕೂ ಹೋಗಿ ಬಂದಾಯ್ತು. ಸರ್ಕಾರದ ಜೊತೆ ಇರುವಂಥವ್ರು ಕೌರವರು, ನೀವು ಪಾಂಡವರು. ಆದ್ರೆ ಪಾಂಡವರ ಸಂಖ್ಯೆ ಕಡಿಮೆ ಇದೆ, ಕೌರವರ ಸಂಖ್ಯೆ ಜಾಸ್ತಿ ಇದೆ. ಕೃಷ್ಣನ ಸಂಧಾನ ನಡೆದಿಲ್ಲ. ಆದ್ರೆ ಪಾಂಡವರಿಗೆ ಯುದ್ಧ ಮಾಡೋ ಧೈರ್ಯ ಇಲ್ಲ. ಪಾಂಡವರಿಗೆ ಯುದ್ಧ ಮಾಡೋ ಧೈರ್ಯ ಇಲ್ಲ. ಅಲ್ಲಿ ಭೀಮ ಇದ್ದಾನೆ, ಅರ್ಜುನ ಇದ್ದಾನೆ, ಧರ್ಮರಾಯ ಎಲ್ಲರೂ ಇದ್ದಾರೆ. ಆದ್ರೆ ಯುದ್ಧ ಮಾಡುವಂತ ಧೈರ್ಯ ಪಾಂಡವರಿಗಿಲ್ಲ. ಆ ಯುದ್ಧ ಮಾಡೋ ಧೈರ್ಯ ಯಾರು ಕೊಡೋದು? ಕೃಷ್ಣ ಹೇಳಿದಾನೆ, ನಾನು ನಿರಸ್ತ್ರನು, ಆಯುಧ ಮುಟ್ಟೋದಿಲ್ಲ. ಕೃಷ್ಣ ಇಲ್ಲಿರೋರೆಲ್ಲ ಕೃಷ್ಣರೇ, ಅವ್ರು ಆಯುಧ ಮುಟ್ಟೋದಿಲ್ಲ, ಅವರು ಮಾರ್ಗದರ್ಶನ ಮಾಡ್ತಾರೆ, ಹೇಳ್ತಾರೆ. ಆದ್ರೆ ಕೌರವರನ್ನ ಸೋಲಿಸುವಂತ ಶಕ್ತಿ ಇರೋದು ಯಾರಿಗೆ?
ಪಾಂಡವರಿಗೆ.
ಪಾಂಡವರಿಗೆ. ಅದು ಭೀಮನಿಗೆ, ಅರ್ಜುನನಿಗೆ, ನಕುಲ ಸಹದೇವನಿಗೆ, ಧರ್ಮರಾಯನಿಗೆ, ಇವ್ರಿಗಿದೆ. ಆದ್ರೆ ಯುದ್ಧ ಎಲ್ಲ ನಡೆಯುವಾಗ ಅವ್ರಿಗೆ ಆ ಒಡೆಯುವಂತ ಧೈರ್ಯ ಬೇಕಲ್ಲ, ಆ ಧೈರ್ಯ ಕೊಟ್ಟಿತ್ತು ಒಬ್ಬರೇ. ಆ ಧೈರ್ಯ ಕೊಟ್ಟಿತ್ತು ತಾಯಿ ದ್ರೌಪದಿ.
ಕೃಷ್ಣ ಪರಮಾತ್ಮ.
ಯಾರು ಧೈರ್ಯ ಕೊಟ್ಟಿತ್ತು? ಭೀಮನ್ಗೂ ಯುದ್ಧ ಮಾಡೋ ಮನಸ್ಸೇ ಇರಲಿಲ್ಲ, ಅರ್ಜುನ್ಗೂ ಯುದ್ಧ ಮಾಡೋ ಮನಸ್ಸೇ ಇರಲಿಲ್ಲ, ಎಷ್ಟೋ ಕೊಟ್ಟಷ್ಟು ಇಸ್ಕೊಳ್ಳೋಣ ಅಂತಿದ್ರು. ಆದ್ರೆ ದ್ರೌಪದಿ, ನಿನಗೇನಾದ್ರೂ ಮಾನ ಮರ್ಯಾದೆ ಇದ್ರೆ, ನೀನೇನಾದ್ರೂ ಗಂಡಸಾಗಿದ್ರೆ, ನನಗೆ ಅವನು ದುಶ್ವಾಸನ ಎಳ್ಕ ಬಂದು ಬಿಡಿ ಕೂದಲ್ನ ಅವನು ನನಗೆ ಈ ಅವನ ರಕ್ತದಲ್ಲಿ ನೀನೇನಾದ್ರೂ ನನ್ಗೆ ಮುಡಿ ಕಟ್ಟದೆ ಹೋದ್ರೆ ನೀನ್ ಗಂಡಸೇ ಅಲ್ಲ ಅಂತ ಭೀಮನ್ಗೆ ಹೇಳ್ತಾರೆ, ಅರ್ಜುನ್ಗೆ ಹೇಳ್ತಾರೆ, ಧರ್ಮರಾಯನ್ಗೆ ಹೇಳ್ತಾರೆ. ಆ ದ್ರೌಪದಿಯ ಮಾತುಗಳಿಂದ ಕೆರಳಿ ಅವರಲ್ಲಿರುವಂತ ಬಲ ಅವ್ರಿಗೆ ಗೊತ್ತಾಗಿ ಆ ದುರ್ಯೋಧನನ ತೊಡೆ ಮುರಿತಾರೆ, ದುಶ್ವಾಸನನ ಒಡಲು ಬಗಿತಾರೆ. ಬಹುಶಃ ಇಲ್ಲಿ ಆ ದ್ರೌಪದಿಯ ಪಾಲಿದೆಯಲ್ಲ, ಆ ದ್ರೌಪದಿಯ ಪಾಲಿನ ಕೊರತೆ ಇದೆ ಅಂತ ನನಗನ್ನಿಸ್ತದೆ. ಆ ಕಾರಣಕ್ಕಾಗಿ ಆ ದ್ರೌಪದಿ ಅನ್ನೋ ತಾಯಿ ಇದ್ದಾಳಲ್ಲ, ನಮ್ಮ ಹೆಣ್ಣು ಮಕ್ಕಳೇನಾದ್ರೂ ಈ ಚಳವಳಿಯನ್ನ ನೀವು ಕಟ್ಟದೆ ಹೋದ್ರೆ ನಾವು ಈ ಮಹಾಭಾರತದಲ್ಲಿ ಈ ಯುದ್ಧವನ್ನ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನೀವು ಎಲ್ಲಿ ತನಕ ನಿಮ್ಮ ಮನೆಗಳಲ್ಲಿ ನಿಮ್ಮ ಹೆಣ್ಣು ಮಕ್ಕಳನ್ನ, ನಿಮ್ಮ ವಿದ್ಯಾರ್ಥಿಗಳನ್ನ.